ಪ್ರತಿ ಹೆಣ್ಣು ಮುಟ್ಟಿನ ಅವಧಿಯಲ್ಲಿ ಒಂದಿಷ್ಟು ದಿನಗಳ ಕಾಲ ಸಾಕಷ್ಟು ವೇದನೆ ಅನುಭವಿಸ್ತಾರೆ. ತಿಂಗಳಿಗೊಮ್ಮೆ ಸಂಭವಿಸುವ ಋತುಚಕ್ರ ಮಹಿಳೆಯ ದೈಹಿಕ ಮಾನಸಿಕ ಆರೋಗ್ಯದ ಚಕ್ರವನ್ನೇ ಅಲುಗಾಡಿಸುತ್ತೆ. ಈ ಅವಧಿಯಲ್ಲಿ ಬಹುತೇಕ ಮಹಿಳೆಯರು ಹೊಟ್ಟೆ ನೋವು, ಋತುಸ್ರಾವ, ತಲೆನೋವು, ಕ್ಷಣಕ್ಕೊಮ್ಮೆ ಬದಲಾಗುವ ಮೂಡ್ನಿಂದ ಹೈರಾಣಾಗ್ತಾರೆ. ಮುಟ್ಟಿನ ಮೂರ್ನಾಲ್ಕು ದಿನಗಳು ತೀರಾ ಹಿಂಸೆ ಅನ್ಸುತ್ತೆ. ಹೀಗಾಗಿ ಋತುಚಕ್ರದ ಅವಧಿಯಲ್ಲಿ ಮಹಿಳೆಯರ ಕಿರಿಕಿರಿ ತಪ್ಪಿಸಲು, ಮೂಡ್ ಸ್ವಿಂಗ್ನಿಂದ ಪರಿಹಾರ ಕಂಡುಕೊಳ್ಳಲು ಒಂದಿಷ್ಟು ಟಿಪ್ಸ್ಗಳು ಇಲ್ಲಿವೆ.
ಮುಟ್ಟಿನ ಅವಧಿಯಲ್ಲಿ ಮಾನಸಿಕ ತೊಳಲಾಟದಲ್ಲಿ ನರಳುವ ಹೆಣ್ಣು. ನಾರಿಯ ಋತುಚಕ್ರದ ಮಾನಸಿಕ ಹಿಂಸೆಗಳನ್ನ ತಪ್ಪಿಸುವ ಸಲಹೆ. ದೈಹಿಕ ಬದಲಾವಣೆಗಳು ಮನಸ್ಸಿನ ಮೇಲೆಯೂ, ಮನಸ್ಸಿನಲ್ಲಾಗುವ ಬದಲಾವಣೆಗಳು ದೇಹದ ಮೇಲೆಯೂ ಪ್ರಭಾವ ಬೀರುವುದು ಸಹಜ. ಹೀಗೆ ದೈಹಿಕವಾಗಿ ಆಗುವ ಬಹಳಷ್ಟು ಬದಲಾವಣೆಗಳು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತವೆ. ಮಹಿಳೆಯರಲ್ಲಿ ಋತುಚಕ್ರದ ಸಮಯದಲ್ಲೂ ಇಂತಹ ಬದಲಾವಣೆಗಳು ಸಾಮಾನ್ಯ. ಋತುಚಕ್ರದ ಸಮಯಕ್ಕಿಂತ ನಾಲ್ಕಾರು ದಿನಗಳ ಹಿಂದೆ ಇಂತಹ ಬದಲಾವಣೆಗಳು ಮನಸ್ಸು ಹಾಗೂ ದೇಹವನ್ನ ಘಾಸಿಗೊಳಿಸಬಹುದು. ಒಮ್ಮೆ ಖುಷಿ, ಇನ್ನೊಮ್ಮೆ ಬೇಜಾರು, ಒಮ್ಮೆ ಮನಸ್ಸಿಗೆ ಕಿರಿಕಿರಿ, ದೇಹಕ್ಕೂ ಸುಸ್ತು, ಹೀಗೆ ಮೂಡ್ ಸ್ವಿಂಗ್ ಆಗುತ್ತದೆ. ಇನ್ನೊಮ್ಮೆ ಎಲ್ಲರ ಮೇಲೂ ವಿನಾಕಾರಣ ಸಿಟ್ಟು ಬರುತ್ತದೆ. ಬಹುತೇಕ ಮಹಿಳೆಯರು ಪ್ರತಿ ತಿಂಗಳು ಇಂತಹ ಸಮಸ್ಯೆಯನ್ನ ಮುಟ್ಟಿನ ಸಮಯದಲ್ಲಿ ನಾಲ್ಕೈದು ದಿನ ಅನುಭವಿಸ್ತಾರೆ. ಎಲ್ಲರಿಗೂ ಇದು ಕಿರಿಕಿರಿ ಮಾಡಬೇಕೆಂದೇನಿಲ್ಲ. ಕೆಲವರಿಗೆ ಇಂತಹ ದಿನಗಳು ಬಹಳ ಖುಷಿಯ ದಿನಗಳೂ ಆಗಿರಬಹುದು. ಬೇರೆ ದಿನಗಳಿಗಿಂತ ಋತುಚಕ್ರದ ಅವಧಿಯಲ್ಲಿ ಹೆಚ್ಚಿನ ಕೆಲಸವನ್ನ ಮಾಡಬಹುದು ಅಥವಾ ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡುತ್ತಾ ದಿನವನ್ನ ಕಳೆಯಬಹುದು. ಇಂತಹ ಬದಲಾವಣೆಗಳು ಕೂಡ ಹಲವರಲ್ಲಿ ಕಾಣಿಸುತ್ತದೆ. ಆದರೆ ಈ ತರಹದ ಉತ್ತಮ ಮೂಡ್ ಇರೋದು ತೀರಾ ಕಡಿಮೆಯೇ. ಈ ಮೂಡ್ ಸ್ವಿಂಗ್ಗಳು ಸಾಮಾನ್ಯವಾಗಿ ಋತುಚಕ್ರದ ಕೆಲವು ದಿನಗಳ ಹಿಂದೆ ಕಂಡ್ರೂ ಇನ್ನು ಕೆಲವರಲ್ಲಿ ಇದು ಅಂಡೋತ್ಪತ್ತಿಯಿಂದ ಹಿಡಿದು ಋತುಚಕ್ರದ ತನಕವೂ ಕಾಣುತ್ತದೆ. ಮೂಡ್ ಸ್ವಿಂಗ್ನ ಜೊತೆಗೆ ಆಹಾರದ ಬಯಕೆಗಳು, ಅನಿಯಂತ್ರಿತ ಕಿರಿಕಿರಿ ಮತ್ತು ಕಣ್ಣೀರು ಉಂಟಾಗಬಹುದು. ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಬದಲಾವಣೆ ನಮ್ಮ ಮನಸ್ಸಿಗೆ ಪ್ರಭಾವ ಬೀರೋದ್ರಿಂದ ದೇಹದಲ್ಲಿ ಮಾಡಿಕೊಳ್ಳುವ ಕೆಲವು ಬದಲಾವಣೆಗಳಿಂದ ಇದನ್ನ ಸರಿ ಮಾಡಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಋತುಚಕ್ರದ ಅವಧಿಯಲ್ಲಿ ಆಗುವ ದೈಹಿಕ ಬದಲಾವಣೆಗಳಿಂದ ಮುಖ್ಯವಾಗಿ ನಮ್ಮ ದೇಹವು ದಣಿದಿರುತ್ತೆ. ಈ ಅವಧಿಯಲ್ಲಿ ಸರಿಯಾದ ವಿರಾಮ ಅಥವಾ ರಿಲ್ಯಾಕ್ಸೇಷನ್ ಸಿಗದೇ ಇದ್ದಲ್ಲಿ ದೇಹ ಮತ್ತಷ್ಟು ದಣಿದು ಕಿರಿಕಿರಿ ಹೆಚ್ಚಾಗುತ್ತದೆ. ಇದಕ್ಕೆ ಸಮರ್ಪಕವಾದ ನಿದ್ದೆ ಬಹಳ ಮುಖ್ಯ. ನಿದ್ದೆಯ ಅವಧಿ ಮಾತ್ರವಲ್ಲ, ಸಮಯವೂ ಮುಖ್ಯ. ಬಹಳ ತಡ ಮಾಡದೆ ಮಲಗೋದು ಅಗತ್ಯ. ಈ ಅವಧಿಯಲ್ಲಿ ಕನಿಷ್ಠ ಎಂಟು ಗಂಟೆಗಳ ನಿದ್ದೆ ಅಗತ್ಯ ಇರತ್ತೆ. ಹೀಗಾಗಿ ನಿದ್ದೆ ಮಾಡಿದ್ದಲ್ಲಿ ದೇಹವು ಕಡಿಮೆ ದಣಿಯುತ್ತದೆ ಮತ್ತು ಮನಸ್ಸು ಹೆಚ್ಚು ಉಲ್ಲಸಿತವಾಗಿರುತ್ತದೆ. ಋತುಚಕ್ರದ ಮೊದಲು ನಮ್ಮ ದೇಹದ ಪ್ರೊಜೆಸ್ಟ್ರಾನ್ ಮಟ್ಟವು ಬಹಳ ಹೆಚ್ಚಾಗಿರುತ್ತದೆ. ಇದರಿಂದ ನಮ್ಮ ಹಾರ್ಮೋನ್ಗಳು ಬಹಳ ಏರುಪೇರಾಗುತ್ತದೆ. ಇದರಿಂದ ನಮ್ಮ ಮನಸ್ಸಿನ ಒತ್ತಡದಲ್ಲೂ ಭಾರಿ ಬದಲಾವಣೆ ಕಾಣಿಸಬಹುದು. ಈ ಬದಲಾವಣೆಗಳನ್ನ ನಿಯಂತ್ರಿಸಲು ಮತ್ತು ಮನಸ್ಸನ್ನ ಶಾಂತಿಯಿಂದಿಡಲು ಧ್ಯಾನ, ಪ್ರಾಣಾಯಾಮದಂತಹ ವಿಧಾನಗಳು ಬಹಳ ಸಹಕಾರಿ.
ಕೆಫೀನ್ ಮತ್ತು ಸಕ್ಕರೆಯ ಅಂಶಗಳು ದೇಹದ ಆರೋಗ್ಯಕ್ಕೆ ಯಾವತ್ತಿಗೂ ಒಳ್ಳೆಯದಲ್ಲ. ಅದರಲ್ಲೂ ನೀವು ಋತುಚಕ್ರದಲ್ಲಿದ್ದು ಮೂಡ್ ಬದಲಾಗುತ್ತಿರುವಾಗಲೂ ಕೆಫೀನ್ ಸೇವನೆ ಖಂಡಿತವಾಗಿಯೂ ಒಳ್ಳೆಯದಲ್ಲ. ಋತುಚಕ್ರದ ಅವಧಿಯಲ್ಲಿ ದೇಹವು ಬಹಳ ದಣಿದಿರುತ್ತದೆ. ಈ ಸಮಯದಲ್ಲಿ ದೇಹಕ್ಕೆ ನೀರಿನ ಅಗತ್ಯವಿದೆ. ಈ ಕಾರಣಕ್ಕೆ ನೀವು ನೈಸರ್ಗಿಕ ಸಕ್ಕರೆ ಇರುವ ಹಣ್ಣುಗಳ ಜ್ಯೂಸ್ ಕುಡಿಯೋದು ಒಳ್ಳೆಯದು. ಉದಾಹರಣೆಗೆ ಗಿಡಮೂಲಿಕೆಗಳ ಚಹಾ ಕುಡಿಯಬಹುದು. ಅಂಜೂರ, ಖರ್ಜೂರ, ಒಣದ್ರಾಕ್ಷಿ, ಕಲ್ಲಂಗಡಿ ಹೀಗೆ ಬೇರೆ ಬೇರೆ ಜ್ಯೂಸ್ಗಳನ್ನ ಕುಡಿಯಬಹುದು. ಇದರಿಂದ ದೇಹವು ತಂಪಾಗಿರುತ್ತದೆ, ಜೊತೆಗೆ ಮನಸ್ಸು ಕೂಡ ಶಾಂತವಾಗುತ್ತದೆ. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಅಥವಾ ಹಳ್ಳಿ ಮನೆಮದ್ದುಗಳಲ್ಲಿ ಮುಲೇತಿ ಬೇರುಗಳನ್ನ ಬಳಸಲಾಗುತ್ತದೆ. ಇದರಿಂದ ಸಿಗುವ ಪ್ರಯೋಜನ ಅಷ್ಟಿಷ್ಟಲ್ಲ. ಋತುಚಕ್ರದ ಸಮಯದಲ್ಲಿ ಸ್ನಾಯು ಸೆಳೆತ, ಕೈಕಾಲುಗಳು ಸೋತು ಹೋದಂತೆ ಆಗೋದು, ಹೊಟ್ಟೆ ನೋವು ಸಹಜ. ಇಂತಹ ಸಂದರ್ಭದಲ್ಲಿ ಮುಲೇತಿ ಬೇರಿನ ರಸವನ್ನ ಸೇವಿಸಿದ್ರೆ ಈ ಎಲ್ಲಾ ಸಮಸ್ಯೆಗಳು ಉಪಶಮನವಾಗುತ್ತದೆ. ಮುಲೇತಿಯಲ್ಲಿರುವ ಆಂಟಿಸ್ಪಾಸ್ಮೋಡಿಕ್ ಗುಣ ರಕ್ತದ ಹರಿವಿಗೂ ಕಾರಣವಾಗುತ್ತದೆ. ಅದೇ ರೀತಿ ಅಜ್ವೈನದ ನೀರನ್ನ ಕೂಡ ಕುಡಿದ್ರೆ ಋತುಚಕ್ರದ ಸಮಯದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಎನಿಸುತ್ತೆ. ಇನ್ನು ಋತುಚಕ್ರದ ಅವಧಿಯಲ್ಲಿ ಹಾರ್ಮೋನ್ ಬದಲಾವಣೆಗಳು ಆಗ್ತವೆ. ಈ ಸಮಯದಲ್ಲಿ ದೇಹದಲ್ಲಿ ವಿಟಮಿನ್ ಡಿ, ಜೀವಸತ್ವಗಳು, ಕ್ಯಾಲ್ಸಿಯಂ ಕೊರತೆ ಆಗದಂತೆ ನೋಡಿಕೊಳ್ಳಿ. ಅದಕ್ಕೆ ಪೂರಕವಾದ ಆಹಾರಗಳನ್ನ ಸೇವಿಸಿ. ಮಹಿಳೆಯರು ಋತುಚಕ್ರದಂತಹ ಕಠಿಣ ಪರಿಸ್ಥಿತಿಯನ್ನ ಪ್ರತಿ ತಿಂಗಳು ಅನುಭವಿಸಲೇಬೇಕು. ಆದ್ರೆ ಈ ಸಮಯದಲ್ಲಿ ಉಂಟಾಗುವ ನೋವು, ಮೂಡ್ ಬದಲಾವಣೆ, ಮಾನಸಿಕ ಅಸಮತೋಲನದ ಸ್ಥಿತಿಯಿಂದ ಹೊರಬರಲು ಈ ರೀತಿಯ ಸಲಹೆಗಳನ್ನ ಪಾಲಿಸುವುದು ಋತುಚಕ್ರದ ಅವಧಿಯಲ್ಲಾಗುವ ಕಿರಿಕಿರಿ, ಹಿಂಸೆಯನ್ನ ತಪ್ಪಿಸಬಹುದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.